ನೂರು ವರ್ಷದ ಹಿಂದೆ ನಾನಿರಲಿಲ್ಲ, ನೂರು ವರ್ಷದ ಹಿಂದೆ ನಾವಿರಲಿಲ್ಲ, ನೂರು ವರ್ಷದ ನಂತರ ನಾನು ಇರೋದಿಲ್ಲ, ನೀವು ಇರೋದಿಲ್ಲ. ಸತ್ತು ಹೋದ್ರು, ಎಲ್ಲಿಗೆ ಹೋದ್ರು? ಈ ಭೂಮಿಯ ಪ್ರಯಾಣ ಮುಗಿಸಿ ನಾವು ಹೋಗಬಹುದಾದ ಎರಡು ಜಾಗ ಸ್ವರ್ಗ, ನರಕ. ನೋಡಿದ್ದೀರಾ? ಬಹಳ ಜನ ಕೇಳ್ತಾರೆ. ಅದರ ಬೈಬಲ್ ಆಧಾರ, ವೇದಾಂತಿಗಳ ಆಧಾರ, ಸ್ವರ್ಗನೂ ಇದೆ, ನರಕನೂ ಇದೆ. ಇವತ್ತು ನಾನು ಸ್ವರ್ಗಕ್ಕೆ ನಿಮಗೆ ಟಿಕೆಟ್ ಕೊಡಕ್ಕೆ ಬಂದಿದ್ದೀನಿ. ಏನು ಹೆದರಬೇಡಿ. ಸ್ವರ್ಗ ಅಂದ್ರೆ ಏನು? ಸ್ವರ್ಗ ಅಂದ್ರೆ ತಂದೆಯ ಮನೆ. ಯೋಹಾನ್ ಹದಿನಾಲ್ಕು ಎರಡರಲ್ಲಿ ಯೇಸು ಹೇಳಿದ್ರು, ನನ್ನ ತಂದೆಯ ಬೀಡಾರದಲ್ಲಿ, ಮನೆಯಲ್ಲಿ ಹಲವು ಕೊಠಡಿಗಳಿದೆ, ನಾನು ಹೋಗಿ ಒಂದು ಕೊಠಡಿಯನ್ನ ನಿಮಗಾಗಿ ಸಿದ್ಧ ಮಾಡಿ ಮತ್ತೆ ಬರ್ತೇನೆ, ಕರ್ಕೊಂಡು ಹೋಗ್ತೀನಿ ನಿಮಗೆ. ಅಂದ್ರೆ ಸ್ವರ್ಗ ಅಂದ್ರೆ ಎಲ್ಲವನ್ನ ಕ್ರಿಯೇಟ್ ಮಾಡಿದ ಪರಲೋಕದ ತಂದೆ, ಸ್ವರ್ಗದ ತಂದೆಯ ಮನೆ. ಅಲ್ಲಿಗೆ ಹೋಗ್ಬೇಕು ನಾವು. ಅದೇ ಉದ್ದೇಶ, ಅದೇ ಏಮ್ ನಮ್ದು. ಎರಡನೇದು ಮತ್ತಾಯ ಹದಿನೆಂಟು ಹತ್ತು, ಸ್ವರ್ಗ ಅಂದರೆ ದೇವದೂತರ ನಿವಾಸ, ದೇವದೂತರು ಅಲ್ಲಿ ನಿವಾಸಿಸ್ತಾರೆ. ಮೂರನೇದು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡು ಇಪ್ಪತ್ತ ಎರಡು, ಸ್ವರ್ಗ ದೇವರ ಪಟ್ಟಣ. ಮನುಷ್ಯರ ಪಟ್ಟಣವೇ ಕೆಲವು ಕಡೆ ಸುಂದರವಾಗಿದ್ದರೆ ದೇವರ ಪಟ್ಟಣ ಇನ್ನೆಷ್ಟು ಸುಂದರವಾಗಿರುತ್ತೆ, ಯೋಚನೆ ಮಾಡಿ. ಸ್ವರ್ಗ ಎಂದರೆ ದೇವರ ಪಟ್ಟಣ. ಮತ್ತೆ ಆರು ಇಪ್ಪತ್ತು, ಸ್ವರ್ಗ ಅಂದರೆ ಒಂದು ಬ್ಯಾಂಕ್ ಅಕೌಂಟ್, ಆತ್ಮಿಕ ಗಂಟು ಮಾಡಿಟ್ಟು ಕೂಡಿಸಿಡುವ ಜಾಗ. ಒಂದ್ಸಲ ಒಂದು ಅಮ್ಮ ವಯಸ್ಸಾಗಿ ಸತ್ತೋದ್ರು, ಒಳ್ಳೆ ಕೆಲಸ ಎಲ್ಲ ಮಾಡ್ಕೊಂಡಿತ್ತು. ಆದರೆ ಸತ್ತೋದ್ಮೇಲೆ ಅವರ ಆತ್ಮವನ್ನು ದೇವದೂತರು ತಗೊಂಡೋದ್ರು. ಸ್ವರ್ಗದೊಳಗೆ ಗೇಟ್ ಓಪನ್ ಆಯಿತು, ಸ್ವರ್ಗದೊಳಗೆ ಬಂದರು. ಸ್ವರ್ಗದೊಳಗೆ ಬಂದಾಗ ಈ ಹೋಗ್ತಾ ಇದ್ದಾರೆ, ಅಲ್ಲಿ ದೊಡ್ಡ ಸುಂದರವಾದ ಒಂದು ಅರಮನೆ, ಬ್ಯೂಟಿಫುಲ್ ಗೋಲ್ಡ್ ಗೋಲ್ಡ್ ವಜ್ರ ವೈಡೂರ್ಯ. ಅಮ್ಮ ಕೇಳ್ತು, ಇದಾ ನನಗೆ ಇಲ್ಲಿ ಒಂದು ಕೊಠಡಿನ? ಯೇಸು ಹೇಳಿದಾರಲ್ಲ ಒಂದು ಒಳ್ಳೆ ಕೊಠಡಿ ಸಿದ್ಧ ಮಾಡ್ತೀನಿ ಅಂತ, ಈ ಅರಮನೆಯಲ್ಲ? ಇಲ್ಲ ಅಲ್ಲ, ಬನ್ನಿ ಮುಂದೆ. ಎರಡನೇ ಕಡೆ ಸ್ವಲ್ಪ ದೂರ ಹೋದಾಗ ಅಲ್ಲೊಂದು ಸಣ್ಣ ಅರಮನೆ, ಇದರಲ್ಲ, ಇದರಲ್ಲೂ ಇಲ್ಲ. ಮುಂದೆ ಒಂದು ಫ್ಲಾಟ್, ಇದರಲ್ಲ, ಇದರಲ್ಲೂ ನಿಮಗೆ ರೂಮ್ ಇಲ್ಲ. ಆಮೇಲೆ ವಿಲ್ಲಾಸ್, ವಿಲ್ಲಾಸ್ನಲ್ಲೂ ನಿಮಗೆ ರೂಮ್ ಇಲ್ಲ. ಸಣ್ಣ ಸಣ್ಣ ಮನೆ, ಅಲ್ಲೂ ಅಪಾರ್ಟ್ಮೆಂಟ್ನಲ್ಲೂ ರೂಮ್ ಇಲ್ಲ. ನನಗೆ ಎಲ್ಲಿ ಮತ್ತೆ ರೂಮು, ಬನ್ನಿ ಅಂತ ಕರ್ಕೊಂಡೋಗಿ ಒಂದು ಹಾಳು ಬಿದ್ದ ಜಾಗ ಇತ್ತು, ಇಲ್ಲೇ ನೀನು ಭೂಮಿಯಲ್ಲಿ ಏನು ಕೊಟ್ಟಿಯೋ ಅದೆಲ್ಲ ಇಲ್ಲಿದೆ ನೋಡಿ. ಒಬ್ಬರಿಗೆ ಎದುರುಗಡೆ ಮನೆಯವರಿಗೆ ಒಂದು ಚಾಪೆ ಕೊಟ್ಟೆ, ಅರ್ಧಿದ್ದು ಅದು ಬಂದಿದೆ. ಈ ಕಡೆ ಮನೆಯವರಿಗೆ ಒಂದೆರಡು ಪಾತ್ರೆ ಕೊಟ್ಟೆ, ಅದು ಅಲ್ಯೂಮಿನಿಯಂ, ಅದು ಇದೆ. ನೀನು ಒಂದು ಬಕೆಟ್ ಸ್ವಲ್ಪ ಹೊಡೆದೋಗಿದ್ದ ಬಕೆಟನ್ನ ಹಿಂದ್ಗಡೆ ಮನೆಯವರಿಗೆ ಕೊಟ್ಟೆ, ಅದು ಇದೆ. ಆಮೇಲೆ ಅಡಿಸಿದ್ದನ್ನ ಬಡವರಿಗೆಲ್ಲ ಕೊಟ್ಟೆ ನೋಡಿ, ಅಲ್ಲಿ ಆ ಪಾತ್ರೆ ತುಂಬಾ ಅಡಿಸಿದನ್ನ ಬಂದಿದೆ. ನೀನು ಭೂಮಿಯಲ್ಲಿ ಏನು ಕಟ್ಟುತ್ತೀರೋ ಅದು ಸ್ವರ್ಗದಲ್ಲಿ ಕೊಡಲಾಗುವುದು. ಬೈಬಲ್ ಕ್ಲೀನಾಗಿ ಹೇಳುತ್ತೆ. ಮತ್ತಾಯ ಆರು ಹತ್ತೊಂಬತ್ತರಿಂದ, ಇಹಲೋಕದ ಆಸ್ತಿಪಾಸ್ತಿಯನ್ನು ಶೇಖರಿಸಿಡಬೇಡಿ, ಇಲ್ಲಿ ತುಕ್ಕು ಹಿಡಿದು ಮಸಿ ಒಡೆದಿತ್ತು, ಕಳ್ಳರು ಕನ್ನ ತೊರೆದು ಕದ್ದ ಕದ್ದಾರು. ನಿಮ್ಮ ಆಸ್ತಿಯನ್ನು ಸ್ವರ್ಗದಲ್ಲಿ ಕೂಡಿಸಿಡಿ, ಅಲ್ಲಿ ತುಕ್ಕು ಹಿಡಿಯುವುದು ಮತ್ತು ಮಸಿ ಒಡೆಯದು, ಕಳವು ಕಳ್ಳನು ಕಳವು ಮಾಡಲು ಆಗದು. ದೇವರ ವಾಕ್ಯ ಹೇಳ್ತಾ ಇದೆ. ಅಲ್ಲಿ ಯಾರು ನೀವು ಇಲ್ಲಿ ಏನು ದಾನ ಮಾಡ್ತೀಯ ಅದೆಲ್ಲ ಸ್ವರ್ಗದಲ್ಲಿ ನಿನಗೆ ಸಿಗತ್ತೆ. ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ನಾವು ಕರೆನ್ಸಿ ಸ್ವರ್ಗದ್ದು ತಗೊಂಡೋಗ್ಬೇಕು. ನೋಡಿ, ಇವತ್ತು ನಾವು ಅಮೆರಿಕ ಹೋಗ್ಬೇಕಾದ್ರೆ ಯು ಎಸ್ ಡಾಲರ್ ತಗೊಂಡೋಗ್ಬೇಕು. ಜರ್ಮನ್ ಯುರೋಪ್ ಕಂಟ್ರಿಗೆ ಹೋಗ್ಬೇಕಾದ್ರೆ ಯೂರೋ ತಗೊಂಡೋಗ್ಬೇಕು. ಇಸ್ರೇಲ್ಗೆ ಹೋಗ್ಬೇಕಾದ್ರೆ ಶಕಿಲ್ ಎಂಬ ಹಣ ತಗೊಂಡೋಗ್ಬೇಕು. ನಾವು ಹಣ ತಗೊಂಡೋಗ್ಬೇಕು. ದುಬೈಗೆ ಹೋದರೆ ದಿರಾಮ್ ತಗೊಂಡೋಗ್ಬೇಕು. ಇಂಡಿಯಾದಲ್ಲಿ ರುಪಿ, ಇಂಗ್ಲೆಂಡ್ನಲ್ಲಿ ಇಂಗ್ಲೆಂಡ್ನಲ್ಲಿ ಏನು ಪೌಂಡ್,
ಅಮೆರಿಕ ಡಾಲರ್, ಜರ್ಮನಿನ ಯೂರೋ, ಕುವೈಟ್ ದಿನಾರ್.
ಇಂಗ್ಲೆಂಡ್ನಲ್ಲಿ ಪೌಂಡ್. ನಾವು ಈ ದೇಶದಿಂದ ಭೂಮಿಯಲ್ಲಿ ಇನ್ನೂರ ಹತ್ತು ಹದಿನೈದು ದೇಶಗಳಿಗೆ ಹೋಗ್ಬೇಕು ಅಂದರೆ ಆ ದೇಶದ ಹಣವನ್ನು ತಗೊಂಡೋಗ್ಬೇಕು. ಹಾಗೆ ನಾವು ಸ್ವರ್ಗಕ್ಕೆ ಹೋಗಬೇಕು ಅಂದರೆ ಸ್ವರ್ಗದ ಹಣ ಯಾವುದು, ಈ ಭೂಮಿಯಲ್ಲಿ ಏನು ಕೂಡಿಸಿಟ್ಟಿದ್ದೇವೋ ಅದು ಅಲ್ಲಿ ಖರ್ಚಾಗತ್ತೆ, ಅದು ಖರ್ಚಿಗೆ ಸಿಗತ್ತೆ ನಮಗೆ. ಸ್ವರ್ಗದಲ್ಲಿ ಏನಿಲ್ಲ, ಅಲ್ಲಿ ಮದುವೆ ಇಲ್ಲ. ಲೋಕ ಇಪ್ಪತ್ತು ಮೂವತ್ತೈದು ಹೇಳುತ್ತೆ, ಅಲ್ಲಿ ಮದುವೆ ಇಲ್ಲ.
ಪ್ರಕಟಣೆ ಇಪ್ಪತ್ತೊಂದು ನಾಲ್ಕು ಹೇಳುತ್ತೆ, ಸ್ವರ್ಗದಲ್ಲಿ ಮರಣವಿಲ್ಲ, ದುಃಖ ಗೋಳಾಟವಿಲ್ಲ, ದೇವಾಲಯವಿಲ್ಲ, ಸ್ವರ್ಗದಲ್ಲಿ ರಾತ್ರಿ ಇಲ್ಲ, ಹೊಲಸು, ಅಸಹ್ಯ, ಸುಳ್ಳು, ಅಹಂಕಾರ ಇದಿಲ್ಲ, ಶಾಪಗ್ರಸ್ತವಾದುದು ಒಂದೂ ಇಲ್ಲ. ಪ್ರಕಟಣೆ ಇಪ್ಪತ್ತೊಂದು ಕಂಪ್ಲೀಟ್ ಆಗಿ ಓದಿ ಗೊತ್ತಾಗತ್ತೆ. ಇದ್ಯಾವುದೂ ಇಲ್ಲ. ಅಲ್ಲಿ ಏನಿದೆ ಆಗಿದ್ರೆ ಸಂತೋಷ ತುಂಬಿದ ಸ್ಥಳ. ಲೂಕ ಹದಿನೈದು ಏಳು, ಸಂತೋಷ ತುಂಬಿದ ಸ್ಥಳ, ದೇವರನ್ನು ಸ್ತುತಿಸಿ ಸೇವೆ ಮಾಡುವ ಸ್ಥಳ. ಪ್ರಕಟಣೆ ಹತ್ತೊಂಬತ್ತು ನಾಲ್ಕು ಐದು, ದೇವರ ಸನ್ನಿಧಾನದಲ್ಲಿ ಎಲ್ಲರೂ ಸೇರಿ ದೊಡ್ಡ ಶಬ್ದದಲ್ಲಿ, ಗುಡುಗಿನ ಶಬ್ದದಲ್ಲಿ ಹಲ್ಲೆಲೂಯಾ ಅಂತ ಸದಾ ಸ್ತುತಿ ಮಾಡುವ ಸ್ಥಳ. ಯಾಕೆಂದ್ರೆ ದೇವರು ಸ್ತುತಿಗಳ ಸಿಂಹಾಸನದ ಮೇಲೆ ಕುಳಿತಿದ್ದಾರೆ. ಅಲ್ಲಿ ಸ್ತುತಿ ಮಾಡುವ ಸ್ಥಳ. ನೀತಿ ನಿವಾಸ, ಅಲ್ಲಿ ನೀತಿ ಮಾತ್ರ ನಡೆಯುತ್ತೆ. ಸಮಾಧಾನ ತುಂಬಿದ ಸ್ಥಳ, ಆರಾಧನೆ ಮಾಡುವ ಸ್ಥಳ. ಅಲ್ಲಿಗೆ ಹೋಗ್ಬೇಕು ನಾವು, ಅಲ್ಲಿಗೆ ಹೋಗ್ಲೇಬೇಕು. ಹೋಗ್ಬೇಕಾದ್ರೆ ಅಲ್ಲಿಯ ಕರೆನ್ಸಿ ತಗೊಳ್ಬೇಕು. ಅಲ್ಲಿ ನಾವು ಇಲ್ಲಿ ಭೂಮಿಯಲ್ಲಿ ಏನ್ ಕಟ್ತೀವೋ, ಏನ್ ದಾನ ಧರ್ಮ ಮಾಡ್ತೀವೋ, ಯೇಸು ಅಂದ್ರು, ನಾನು ಹಸಿದಿದ್ದೆ ಊಟ ಕೊಟ್ಟಿರಿ, ಭಯ ಇದ್ದೆ ಕುಡಿಯಲು ನೀರು ಕೊಟ್ಟಿರಿ, ವಸ್ತ್ರವಿರಲಿಲ್ಲ ವಸ್ತ್ರ ಕೊಟ್ಟಿರಿ, ರೋಗಿಯಾಗಿದ್ದೆ ಆರೈಕೆ ಮಾಡಿದ್ರಿ. ಹೀಗೆ ಮಾಡಿದಾಗ ಅದು ಯೇಸುವಿಗೆ ಮಾಡಿದಂಗೆ, ದೇವರಿಗೆ ಮಾಡಿದಂತೆ. ಇದೋ ನಿಮಗಾಗಿ ಪರಲೋಕದ ಬಾ ದ್ವಾರವನ್ನ ತೆಗೆದಿದ್ದೇನೆ. ನೀವು ಎಷ್ಟು ಕೊಡ್ತೀರೋ ಸುಮ್ಮನೆ ಕೂಡ್ಸಿಡೋದಲ್ಲ. ಕೂಡಿಸಿ ತನ್ನ ಮಕ್ಕಳಿಗೆ, ತನ್ನ ಹೆಂಡತಿಗೆ, ತನ್ನ ಗಂಡನಿಗೆ ಕೂಡಿಸಿಡೋದಲ್ಲ, ಸೀದಾ ನರಕಕ್ಕೆ. ಬಡವರಿಗೆ, ನಿನ್ನ ಕಣ್ಮುಂದೆ ಎಷ್ಟು ಬಡವರಿದ್ದಾರೆ, ನಿನಗೆ ದೇವರು ದುಡ್ಡು ಕೊಟ್ಟಿದ್ದಾರೆ ಅಂದ್ರೆ ಬಡ ಬಗ್ಗರಿಗೆ ಹಸಿವು ನೀಗಿಸೋದಕ್ಕೆ, ಆ ಅವರಿಗೆ ಬಟ್ಟೆ ಮಾನ ಮುಚ್ಚೋದಿಕ್ಕೆ, ಬೆತ್ತಲೆಯನ್ನು ಮುಚ್ಚೋದಿಕ್ಕೆ, ರೋಗಿಗಳಿಗೆ ಔಷಧಿ ಕೊಡೋದಿಕ್ಕೆ. ಅದು ಬಿಟ್ಟು ನಂದು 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 ಸೀದಾ ನರಕಕ್ಕೆ. ಬೈಬಲ್ ಹೇಳ್ತಾ ಇದೆ, ಸ್ವರ್ಗದಲ್ಲಿ ಮನ ಪರಿವರ್ತನೆ ಮಾಡಿದವರಿಗೆ ಮಾತ್ರ ಅಲ್ಲಿ ಪ್ರವೇಶ. ಬಲಭಾಗದ ಕಳ್ಳ ನೋಡಿ, ಕೊನೆಯ ಟೈಮ್ ಯೇಸುವನ್ನ ನೋಡ್ದ. ಯೇಸು ಶಿಲ್ಬೆಯಲ್ಲಿ ಹೇಳ್ತಾ ಇದ್ದಾರೆ, ನನ್ನ ತಂದೆಯೇ, ಇವರೇನು ಮಾಡುತ್ತಿರುವರು ಇವರರಿಯರು, ಇವರನ್ನು ಮನ್ನಿಸು. ಬಲಭಾಗದ ಕಳ್ಳ ನೋಡ್ದ. ಶಿಷ್ಯಂದ್ರು ಮೂರುವರೆ ವರ್ಷ ಜೊತೆಗಿದ್ರು, ಅವ್ರು ಯಾರು ಸ್ವರ್ಗ ಕರ್ಕೊಂಡು ಹೋಗ್ಲಿಲ್ಲ. ಬಲಭಾಗದ ಕಳ್ಳ ಹೇಳ್ದ, ನೀನ್ ನೀತಿವಂತ, ನೀನು ಪರ್ಫೆಕ್ಟ್ ಮ್ಯಾನ್, ನಿನ್ನ ಇಷ್ಟು ಹಿಂಸೆ ಪಡಿಸಿದ್ರು ಅವರನ್ನು ಕ್ಷಮಿಸ್ತಾ ಇದೀಯಾ ಸ್ವಾಮಿ. ನೀವು ಪರಂಧಾಮಕ್ಕೆ ಹೋದಾಗ ನನ್ನನ್ನು ನೆನೆಸ್ಕೊಳ್ಳಿ, ನಾನು ಅಯೋಗ್ಯ, ನಾನು ಪಾಪಿ, ನನ್ನ ಅಶುದ್ಧಿ ನನ್ನನ್ನು ನೆನೆಸ್ಕೊಳ್ಳಿ, ಅಷ್ಟು ಸಾಕು. ಪಶ್ಚಾತ್ತಾಪ ಪಟ್ಟ ಹೃದಯ. ತಕ್ಷಣ ದೇವರು ಹೇಳಿದ್ರು, ಈಗಲೇ ಈ ಕ್ಷಣವೇ ನೀನು ಸ್ವರ್ಗಕ್ಕೆ ಬಾ. ಅದಕ್ಕೆ ಧ್ಯಾನಕೂಟ ಮಾಡಿಸೋದು. ಪಶ್ಚಾತ್ತಾಪ ಪಡಬೇಕು, ಪಾಪ ನಿವೇದನೆ ಮಾಡಬೇಕು, ಕ್ಷಮೆ ಕೊಡಬೇಕು, ದ್ವೇಷ ಇರಬಾರ್ದು, ಅಹಂಕಾರ ಬಿಡಬೇಕು, ಅಸೂಯೆ ಬಿಡಬೇಕು. ದೇವರಂತಾರೆ ಕಣ್ಣಿಲ್ಲದವನಾಗಿ ಬಂದರೂ ಸ್ವರ್ಗಕ್ಕೆ ಪರವಾಗಿಲ್ಲ. ಒಬ್ಬ ರೋಗಿ ಸೌಖ್ಯ ಹೊಂದದ ಅಂತ ಅಂದ್ಬಿಟ್ಟು ಸ್ವರ್ಗದಲ್ಲಿ ಸಂತೋಷ ಇಲ್ಲ. ಒಬ್ಬ ಪಾಪಿ ಪರಿವರ್ತನೆ ಆದರೆ ಸ್ವರ್ಗದಲ್ಲಿ ಸಂತೋಷ. ಯಾರ ಅದ್ಭುತ ಮಾಡಿದ್ರೆ ಅದರಿಂದ ಓಡೋದು. ಪಾಪ ನಿವೇದನೆ ಇಲ್ಲ, ಪಶ್ಚಾತ್ತಾಪ ಇಲ್ಲ, ಕ್ಷಮೆ ಇಲ್ಲ. ಬೈಬಲಲ್ಲಿ ಯೇಸು ಹೇಳಿದ್ರು, ಯಾರಾದರೂ ಅದ್ಭುತ ಮಾಡ್ತಾರೆ ಅಂದ್ರೆ ಅದ್ಭುತ ನೋಡಕ್ ಬಂದ್ರ ನೀವು? Praise the Lord. ಅದ್ಭುತ ಆಗ್ಬಿಡತ್ತೆ. ದೇವರ ವಾಕ್ಯ ಕೇಳ್ತಾ ಇದ್ದಂತೆ ಅದ್ಭುತ ಆಗತ್ತೆ. ನೂರ ಏಳು ಕೀರ್ತನೆ ಇಪ್ಪತ್ತು, ವಾಕ್ಯವನ್ನು ಆ ಕೇಳುತ್ತಿದ್ದಂತೆ ಸೌಖ್ಯ ಹೊಂದಿದ್ರು. ದೇವರ ವಾಕ್ಯ ಸಾರಿದ್ರೆ ಸಾಕು, ಶುಭ ಸಂದೇಶವನ್ನು ಸಾರದೆ. ಯೇಸು ಹೇಳಿದ್ರು ಮಾರ್ಕ್ ಹದಿನಾರು ವಾಕ್ಯ ಹದಿನೇಳು, ಲೋಕದ ಎಲ್ಲ ಕಡೆ ಹೋಗಿ ಶುಭ ಸಂದೇಶವನ್ನು ಸಾರ್ರಿ, ಆಮೇಲೆ ರೋಗಿಗಳಿಗೆ ಸೌಖ್ಯ ಕೊಡಿ, ರೋಗಿಗಳಿಗೆ ಸೌಖ್ಯ ಕೊಡಿ, ದೆವ್ವ ಪೀಡಿತರಿಗೆ ಬಿಡುಗಡೆ ಕೊಡಿ, ಸ್ವರ್ಗರಾಜ್ಯ ನಿಮ್ಮದು. Praise the Lord, hallelujah. ಮತ್ತಾಯ ಐದು ಮೂರು, ಆತ್ಮದಲ್ಲಿ ಬಡವರು ಭಾಗ್ಯವಂತರು, ಪರಿಶುದ್ಧಾತ್ಮರಿಗಾಗಿ ದಾಹಗೊಂಡವರು, ಪರಿಶುದ್ಧಾತ್ಮರಿಗಾಗಿ ಜೀವನ, ಪರಿಶುದ್ಧಾತ್ಮರೊಂದಿಗೆ ಜೀವನ ಮಾಡುವವರು ಅವರು ಭಾಗ್ಯವಂತರು. ಹಾಗೆ ಪರಿಶುದ್ಧಾತ್ಮರು ರೈಟ್ ಪಾತ್ನಲ್ಲಿ, ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ನಡೆಸ್ತಾರೆ. ಮೂರನೇದು, ತಂದೆಯ ಚಿತ್ತದಂತೆ ನಡೆಯು ನಡೆಯುವವರು ಸ್ವರ್ಗರಾಜ್ಯ ಬಾಧ್ಯಸ್ಥರು. ತಂದೆಯ ಚಿತ್ತದಂತೆ ನಡೆಯುವುದು. ಯೇಸು ಏನಂದ್ರು, ಶಿಲ್ಬೆಯಲ್ಲಿ ನಿಮ್ಮ ಚಿತ್ತದಂತೆ ಆಗಲಿ. ಗೆತ್ಸೆಮನೆ ತೋಟದಲ್ಲಿ ಹೇಳಿದ್ರು, ನನ್ನ ದೇವರೇ ನನ್ನ ದೇವರೇ ನನ್ನನ್ನೇಕೆ ಕೈಬಿಟ್ಟೆ, ಆದರೂ ನಿಮ್ಮ ಚಿತ್ತವೇ ನೆರವೇರಲಿ. ಮಾತೆ ಮರಿಯಮ್ಮನವರು ಹೇಳಿದ್ರು, how it is possible, ನನಗೆ ಪುರುಷರ ಸಂಪರ್ಕವಿಲ್ಲ. ಗಾಬ್ರಿಯೇಲ್ ಹೇಳಿದ್ರು, ಅದು ದೇವರ ಆಜ್ಞೆ, ದೇವರ ಚಿತ್ತದಂತೆ ನನಗಾಗಲಿ ಅಂದ್ರು. ಹಾಗೆ ದೇವರ ಚಿತ್ತವನ್ನು ಹುಡುಕಬೇಕು. ದೇವರ ಚಿತ್ತ ಏನು? ನಿನಗಾಗಿ, ನಿನ್ನ ಬಗ್ಗೆ ಒಂದು ಒಳ್ಳೆಯ ಆಲೋಚನೆ ಇದೆ, ಅದು ನಿನ್ನ ನಾಶಕ್ಕಾಗಿ ಅಲ್ಲ, ನಿನ್ನ ಉದ್ಧಾರಕ್ಕಾಗಿ. ಆ ಚಿತ್ತವನ್ನು ಹುಡುಕಬೇಕು. ಒಂದೊಂದು ಬಡವರಲ್ಲಿ ಯೇಸುವನ್ನು ಕಾಣಬೇಕು. ದೇವರ ಮಹಿಮೆಗಾಗಿ ಬದುಕಬೇಕು.
ಚರ್ಚ್ ದೊಡ್ಡ ದೊಡ್ಡ ಚರ್ಚ್ ಕಟ್ಟೋದಲ್ಲ, ಸಣ್ಣ ಸಣ್ಣ ಹೃದಯವನ್ನು ಕಟ್ಟಬೇಕು, ಹುಡುಕಬೇಕು. ಪ್ರೈಸ್ ಲಾರ್ಡ್, ಹಲ್ಲೆಲೂಯಾ. ಕೆಲವರಿದ್ದಾರೆ ಹುಡುಕಿ ಹುಡುಕಿ ಸಹಾಯ ಮಾಡೋರಿದ್ದಾರೆ. ನೀವು ಅಷ್ಟೇ ಹುಡುಕಬೇಕು. ಮತ್ತಾಯ ಹದಿನೆಂಟು ಮೂರು, ಸಣ್ಣ ಮಕ್ಕಳಂತಾದರೆ ಅವರಿಗೆ ಸ್ವರ್ಗರಾಜ್ಯ, ಅವರಿಗೆ ಸ್ವರ್ಗಕ್ಕೆ ಟಿಕೆಟ್. ಮಕ್ಕಳ ಮನಸ್ಸಿನಲ್ಲಿ ಕಲ್ಮಶ ಇಲ್ಲ, ಅವರಂಗ ಆಗ್ಬೇಕು ನಾವು. ಜಗಳ ಆಡ್ತಾರೆ ತಕ್ಷಣ ಒಂದಾಗ್ತಾರೆ. ಅವರಲ್ಲಿ ಜಾತಿ ಭಾಷೆ ಕಲಹ ಇಲ್ಲ. ಜಾತಿಗಳಿರುವುದು ನೀತಿಯಿಂದ ಬಾಳೋದು, ಭಾಷೆಗಳಿರುವುದು ಪ್ರೀತಿಯಿಂದ ಬಾಳೋದು. ಅದೆರಡು ಸೈತಾನ ಕೈನಲ್ಲಿ ಆಯುಧ ಆಗ್ಬಿಟ್ಟಿದೆ. ಹೊಡೆದಾಡ್ತಾ ಇದ್ದಾರೆ ಜಾತಿ ಭಾಷೆ ಅಂತ. ಚರ್ಚಿನೊಳಗೆ ಜಾತಿ ಭಾಷೆ ಜಗಳ. ಯೇಸು ಸ್ವಾಮಿ ಚರ್ಚೊಳಗೆ ಬಂದಾಗ ವ್ಯಾಪಾರ ಮಾಡ್ತಾ ಇದ್ರು, ಪಾರಿವಾಳ ಅದು ಇದು ಮಾರ್ತಾ ಇದ್ರು, ಚಾಟಿ ತೆಗೆದು ಓಡಿಸಿದ್ರು. ಚರ್ಚ್ ಇರೋದು ಆರಾಧನೆಗೆ, ಚರ್ಚಿಗೆ ಭಾಷಾ ಗಲಭೆ ಮಾಡಕ್ಕಲ್ಲ, ಅಥವಾ ಜಾತಿ ಗಲಭೆ ಮಾಡಕ್ಕಲ್ಲ, ವರ್ಗದ ಮಾಡಕ್ಕಲ್ಲ. ನಾವೆಲ್ಲ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಪ್ರೀತಿಸ್ಬೇಕು. ಈ ಜಗಳ ನಮ್ಮ ನಮ್ಮ ಮಧ್ಯದಲ್ಲಿ ತಂದಿಡೋದು ಮನುಷ್ಯರಲ್ಲ, ಸೈತಾನ. ಅರ್ಥ ಮಾಡ್ಕೊಂಡು ಬಿಟ್ಬಿಡೋಣ. ಸ್ವರ್ಗರಾಜ್ಯ ಬೇಕು ನಮಗೆ. ಓಕೆ, ಪ್ರೈಸ್ ಲಾರ್ಡ್, ಹಲ್ಲೆಲೂಯಾ. ನ್ಯಾಯ ನೀತಿಯ ನಿಮಿತ್ತ ಹಿಂಸೆ ಅನುಭವಿಸುವವರು ಭಾಗ್ಯವಂತರು. ಸ್ವರ್ಗರಾಜ್ಯ ಅವರದು. ಎಷ್ಟು ಜನ ರಕ್ತಸಾಕ್ಷಿಗಳು ಸ್ವರ್ಗದಲ್ಲಿದ್ದಾರೆ. ಹಾಗೆ ಸ್ವರ್ಗರಾಜ್ಯಕ್ಕೆ ಹೋಗಬೇಕು ಅಂದ್ರೆ ಯೇಸುವಿನ ನಿಮಿತ್ತ ಹಿಂಸೆ. ನನಗೂ ಕರ್ಕೊಂಡೋಗೋಡುದು, ನಾನೇನು ಅಂತ ಕೇಳಲಿಲ್ಲ, ಅವ್ರಿಗೆ ಕ್ಷಮಿಸಿ ಪ್ರಾರ್ಥಿಸಿದೆ. ಒಂದೆರಡು ಮೂರು ವರ್ಷ ಆದ್ಮೇಲೆ ನೋಡಿದೆ, ಅದರಲ್ಲಿ ಇಬ್ಬರು ಸತ್ತೋಗಿದ್ರು, ಒಬ್ಬರು ಪ್ಯಾರಲೈಸ್ ಆಗಿತ್ತು. ಅವ್ರಿಗೆ ಅಕ್ಕಿ ತೊಗೊಂಡೋಗಿ ಕೊಟ್ಟೆ, ಸ್ವಲ್ಪ ಹಣ ಕೊಟ್ಟೆ, ನನ್ನ ಹತ್ರ ದುಡ್ಡಿಲ್ಲ. ಪ್ರೀತಿ ಮಾಡಿದೆ, ಅವರು ತುಂಬ ಸಂತೋಷದಲ್ಲಿದ್ದರು. ಸತ್ತೋದ್ರು ಅವರು. ಏನು ಒಳ್ಳೇದಾಗತ್ತೆ ಅದನ್ನು ಮಾಡಿ, ಹೃದಯದಿಂದ ಕ್ಷಮಿಸಿ. ಈ ತಪಸ್ಸು ಕಾಲ ತಪಾಸಣೆಯ ಕಾಲ. ಹೃದಯದಿಂದ ಕ್ಷಮಿಸಿ. ತಪ್ಪು ಹೊರಿಸಲು ಕಾರಣವಿದ್ದರೂ ಯೇಸು ಕ್ಷಮಿಸಿದಂತೆ ಕ್ಷಮಿಸಿ. ಕ್ಷಮೆ ಇಲ್ಲದೆ ನಿನ್ನ ಪ್ರಾರ್ಥನೆ ಶಿಲುಬೆಯಾದಿ ಪ್ರಯೋಜನ ಇಲ್ಲ. ಅಹಂಕಾರ, ಅಸೂಯೆ ಇದೆಲ್ಲ ಸೈತಾನನ ಆಯುಧಗಳು. ಆತ್ಮೀಯರೇ, ಈ ತಪಸ್ಸು ಕಾಲದಲ್ಲಿ ಅಹಂಕಾರ, ಅಸೂಯೆ, ದ್ವೇಷ ಇದೆಲ್ಲ ಬಿಟ್ಟು ಹೊರಗೆ ಬರೋಣ. ಎಲ್ಲರನ್ನ ಪ್ರೀತಿಸೋಣ, ಎಲ್ಲರಿಗಾಗಿ ಯೇಸು ಮಹಿಮೆಗಾಗಿ ಬದುಕೋಣ.
ಯೇಸು ನಿಮ್ಮ ನಾಮದಲ್ಲಿ ಇದನ್ನು ಆಲಿಸ್ತಿರುವ ಪ್ರತಿಯೊಬ್ಬರಿಗೂ ಸ್ವರ್ಗಕ್ಕೆ ಟಿಕೆಟ್ ಕೊಡಿ ಸ್ವಾಮಿ. ಬಲಹೀನರು, ಬಲಹೀನತೆಗಳು ತಪ್ಪು ಮಾಡಿದ್ದೇವೆ. ನಮ್ಮ ಬಲಹೀನತೆಯಲ್ಲಿ ನಿಮ್ಮ ಕೃಪೆಯನ್ನೇ ನಮಗೆ ಆಧಾರವಾಗಲಿ. ಬಂದ ಕೇಡುಗಳು, ಬರಲಿರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸುವೆ, ನಿಮ್ಮ ಕರುಣೆಯಿಂದ ನಮ್ಮನ್ನು, ನಮ್ಮ ಕುಟುಂಬ, ನಮ್ಮ ಮಕ್ಕಳನ್ನು ಕಾಪಾಡಿ. ನೀವು ನೋಡಿದರೆ ಮಕ್ ಶಿಲ್ಬೆ ಹೊತ್ತು ಹೋಗುವಾಗ ನನಗಾಗಿ ಅಳಬೇಡಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಅತ್ತು ಗೋಳಾಡಿ. ನಮ್ಮ ಕುಟುಂಬದ ಎಲ್ಲ ಮಕ್ಕಳನ್ನು ಕಾಪಾಡು, ಎಲ್ಲ ರಾಜಕೀಯ ನಾಯಕರುಗಳನ್ನು ಕಾಪಾಡಿ, ಎಲ್ಲ ಮುಖಂಡರನ್ನ ಕಾಪಾಡಿ, ಎಲ್ಲ ವೈದ್ಯರು, ಎಲ್ಲ ಪೊಲೀಸ್ನವರು ಎಲ್ಲರನ್ನ ಕಾಪಾಡಿ ಯೇಸು ನಾಮದಲ್ಲಿ, ಆಮೇಲೆ. ನನ್ನ ಫೈನಲ್ ರಿಕ್ವೆಸ್ಟ್, ದುಂಡುಗಾರ ಮಗ ಅರವತ್ತು ಪರ್ಸೆಂಟ್ ಆಗಿದೆ, ಡಬ್ಬಿಂಗು ಉಳಿದ ಕೆಲಸ ನಡೀತಾ ಇದೆ. ದೊಡ್ಡ ಅಮೌಂಟ್ ಬೇಕು, ಒಂದು ಹತ್ತು ಲಕ್ಷದ ಮೇಲೆ ಬೇಕು. ದೇವರ ಪ್ರೇರಣೆ ಆದರೆ, ದೇವರ ಪ್ರೇರಣೆ ಆದರೆ ನನಗೆ ಸಹಾಯ ಮಾಡಿ. ಯೇಸು ಮಹಿಮೆಗಾಗಿ ಮಾಡಿದ್ದೀನಿ ನಾನು. ಆರುನೂರ ಮೂವತ್ತು ಹಾಡು ಬರೆದಿದ್ದೀನಿ ನಾನು. ಮೂರು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ. ಹರಿಹರದ ಆರೋಗ್ಯ ಮಾತೆ, ಬೆಳಕಿನಡೆಗೆ ಪಯಣ, ಆಲ್ಬಮ್ ಸಾಂಗ್ ಮಾಡಿದ್ದೀನಿ. ಎಲ್ಲ ಯೇಸು ಮಹಿಮೆ, ನಂತರ ಏನೂ ಇಲ್ಲ. C D M P three ಯಾರು ತಗೊಳ್ತಾ ಇಲ್ಲ. ಆದರೂ ಮಾಡಬೇಕು, ಇದು ಸಿನಿಮಾ ಥಿಯೇಟರ್ನಲ್ಲಿ ನೋಡಬೇಕು. ಅರ್ಧ ಆಗಿದೆ. ಯೇಸುವಿನ ಹತ್ತು ಅದ್ಭುತಗಳನ್ನು ಶೂಟ್ ಮಾಡಿ ಇಟ್ಟಾಯ್ತು. ಪ್ರೇಯರ್ ಮಾಡಿ ಅತಿ ಬೇಗ ಮುಗಿಸಿ, ಅತಿ ಬೇಗ ತೆರೆಗೆ ತರಕ್ಕೆ ಯೇಸು ನಾಮದಲ್ಲಿ. I love you all.